Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಪ್ಯಾಲೇಸ್ ಗ್ರೌಂಡ್ ನ ತ್ರಿಪುರ ವಾಸಿನಿಯಲ್ಲಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನನ್ನ ಹಿಂದೆ ಗೊತ್ತಾಗ್ತಾ ಇರತ್ತೆ, Bakers Technology Fair ನಲ್ಲಿದ್ದೀವಿ. 3 ದಿನ ನಡೀತಾ ಇರುವಂತದ್ದು. January 28 ಅಂದ್ರೆ ಇವತ್ತು ಸ್ಟಾರ್ಟ್ ಆಗಿದೆ. ಇನ್ನು 2 ದಿನ ಬಾಕಿ ಇದೆ. ಇವತ್ತು ಸೇರಿದಂತೆ 3 ದಿನ ಟೋಟಲ್ ಆಗಿ ಬಾಕಿ ಇರುವಂತದ್ದು. ನಿಮ್ಗೆ ಫುಡ್ ಟೆಕ್ನಾಲಜಿ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಬರ್ಬೋದು, ಒಂದಷ್ಟು ಇನ್ಫಾರ್ಮೇಶನ್ ಸಿಗತ್ತೆ. ಅಥವಾ ನೀವು ಬೇಕರಿ ಅದು ಇದು ಅಂತ ಏನಾದ್ರೂ ಸ್ಟಾರ್ಟ್ ಮಾಡಬೇಕು, ಹೋಟೆಲ್ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಕನಸಿಟ್ಕೊಂಡಿದ್ದೀರಾ, ಸ್ಟಾರ್ಟ್ ಮಾಡೋದು ಹೆಂಗೆ, ಫ್ರಾಂಚೈಸಿ ತಗೊಳ್ಳೋದು ಹೆಂಗೆ, ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು, ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದ್ಸತಿ ಬಂದು ಹೋಗ್ಬೋದು. ಯಾಕಂದ್ರೆ ಎಕ್ಸಿಬಿಷನ್ ಜೊತೆಗೆ ಸೇಲ್ ಎರಡೂ ಕೂಡ ನಡೀತಾ ಇದೆ. ನೀವು ಹೊಸದಾಗಿ ಏನಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನೆಲ್ಲ ಬೇಕು, 2 ಲಕ್ಷದಿಂದ 1 ಕೋಟಿವರೆಗೂ ಕೂಡ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಏನೇನೆಲ್ಲ ಇರುತ್ತೆ, ಎಕ್ವಿಪ್ಮೆಂಟ್ಸ್ ಕಂಪ್ಲೀಟ್ ಆಗಿ ಒಂದು ಸೆಟಪ್ ಬೇಕು ಅಂತ ಹೇಳಿದ್ರೆ ಏನೆಲ್ಲ ಬೇಕು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತಾರೆ. ಜೊತೆಗೆ ನಿಮ್ಗೆ ತಗೊಳ್ಳುವಂತಹ ಆಪ್ಷನ್ ಕೂಡ ಇದೆ. ಇವರೇ ಎಲ್ಲವನ್ನ ಒದಗಿಸ್ಕೊಡ್ತಾರೆ, ನೀವು ಅಮೌಂಟ್ ಕೊಟ್ರೆ ಸಾಕು. ಸೊ ಒಳಗಡೆ ಏನೇನೆಲ್ಲ ಇದೆ ನೋಡ್ಕೊಂಡ್ ಬರೋಣ ಬನ್ನಿ. ಎಂಟ್ರಿ ಕೊಟ್ಟಿದ ತಕ್ಷಣನೇ ನಿಮ್ಗೆ ಒಳಗಡೆ ಬಂದಾಗ ಒಂದಷ್ಟು ಕೇಕ್ಸ್ ಕಾಣಿಸ್ತಾ ಇದೆ, ಅದು ಕೂಡ ಕಲರ್ಫುಲ್ ಆಗಿ. ಸೊ ಈ ರೀತಿಯ ಬೇಕರಿನ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ ಇದನ್ನ ಕಂಪ್ಲೀಟ್ ಆಗಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಜೊತೆಗೆ ಅದು ಎಕ್ಸಿಬಿಷನ್ ಕಮ್ ಸೇಲ್, ಅಂದ್ರೆ ನಿಮ್ಗೆ ತಗೊಳ್ಳೋ ಇಂಟ್ರೆಸ್ಟ್ ಇತ್ತು, ಬೇಕರಿ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರೆ ಸೊ ಅದಕ್ಕೆಲ್ಲ ಹೆಲ್ಪ್ ಆಗತ್ತೆ. ಮತ್ತೆ ಈ ತರ ಎಲ್ಲ ನೀವು ಕೇಕ್ಸ್ನ ಮಾಡಿ, ಇದೆಲ್ಲ ರಿಯಲ್ ಇಲ್ವೋ ಗೊತ್ತಾಗ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಸೂಪರ್ ಆಗಿ ಕಾಣಿಸ್ತಾ ಇದೆ. ಸೊ ನೋಡ್ತಾ ಹೋಗೋಣ ಬೇರೆ ಏನೇನೆಲ್ಲ ಇದೆ. ಒಂದು ಸ್ಟಾಲಿಗೆ ಬಂದಿದ್ದೀವಿ. ಬೇಕರಿ ಬಗ್ಗೆ ಇಂಟ್ರೆಸ್ಟ್ ಇರುವಂತವ್ರಿಗೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೇನೆಲ್ಲ ಐಟಮ್ಸ್ ಬೇಕಾಗತ್ತೆ ಅದ್ರ ಬಗ್ಗೆ ಡೀಟೇಲ್ಸ್ ಅಂದ್ರೆ ಮಾಹಿತಿ ಕೊಡ್ತಾರೆ. ಇನ್ಫಾರ್ಮೇಶನ್ ಜೊತೆಗೆ ನಿಮ್ಗೆ ಏನಾದ್ರು ಐಟಮ್ಸ್ ಬೇಕು ಅಂತ ಹೇಳಿದ್ರೆ ಅದನ್ನ ಸೇಲ್ ಮಾಡೋದಕ್ಕೂ ಕೂಡ ಇಲ್ಲಿ ಆಪ್ಷನ್ ಇದೆ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಶಫೀಕ್.
ಓಕೆ ಸರ್, ಏನೇನೆಲ್ಲ ಇದೆ ಇಲ್ಲಿ ಐಟಮ್ಸ್?
ಇದು ಎಲ್ಲ full all bakery machineries imported from Malaysia.
Okay. ಹಾ ಹಾ okay, ಏನೆಲ್ಲ ಮಿಷನರೀಸ್ ಅಂತ ಯಾವ್ದಾವ್ದಕ್ಕೆಲ್ಲ ಯೂಸ್ ಮಾಡ್ತಾರೆ, ಯಾವ ತರ ಐಟಮ್ಸ್ ಎಲ್ಲ ಇದೆ?
This like Berjaya brand bakery. This for cake mixing machine, planetary mixer.
okay, ಹಾ
This for from Taiwan. The same machine from Berjaya, Malaysia.
ಹಾ
This for deck oven for all type of bakery products like a bread.
Oven ಇದು?
Yeah, oven.
Okay, ಹಾ
ಇದು ಒಂದು oven, two deck oven. You can
ಏನ್ ಕಾಸ್ಟ್ ಆಗುತ್ತೆ ಸರ್ ಇದು? ದೊಡ್ಡದು ಕಾಣಿಸ್ತಿದೆ ಓವನ್.
ಇದು ಒಂದು ಗ್ಯಾಸ್ ಒಂದು 1,60,000 வரும்.
ಓಕೆ
ಎಲೆಕ್ಟ್ರಿಕ್ ಒಂದು 1,30,000.
ಓಕೆ, ಎಲೆಕ್ಟ್ರಿಕ್ಕು ಗ್ಯಾಸು ಎರಡೂ ಇದೆ.
ಗ್ಯಾಸ್ ಎರಡು ಇದೆ.
ಓಕೆ, ಇದೆಲ್ಲ
ಇದು super market machine, Bonso machine, made in from Italy, SAP brand.
ಹಾ ಅಲ್ಲಿ ಏನಕ್ಕೆ ಯೂಸ್ ಆಗುತ್ತೆ, ಇದೇನು ಇದು ಮಾಡುತ್ತೆ ಅಂತ?
ಇದು ಒಂದು ಫಿಶ್ ಕಟ್ಟಿಂಗ್, ಮೀಟ್ ಕಟ್ಟಿಂಗ್ ಎಲ್ಲ ಲೈಕ್
ಹಾ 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 ಓಕೆ, ಕಟ್ ಮಾಡೋದಕ್ಕೆ ಅಂತ ಹೇಳಿ ಯೂಸ್ ಮಾಡುವಂಥದ್ದು.
ಕಟ್ ಮಾಡೋದಕ್ಕೆ ಅದು.
ಹಾ, ಇದೆಲ್ಲ deep fryer.
ಇದು ಒಂದು deep fryer for French fries,
Okay, French fries. Okay,
potato chips, like all.
ಇದು ಒಂದು hummus machine, waffle machine, meat mincer, waffle machine.
ಹಾ ಹಾ waffle machine. ಓ, ಇದು ತೆಗಿಯೋದಕ್ಕೆ ಅಷ್ಟೊಂದೆಲ್ಲ ಕಷ್ಟ ಪಡ್ಬೇಕು.
<laughs> Heavy duty ಇದಾಕ machine.
okay, ಹೌದು.
Insect killer, this orange squeezer, Sandoz from France, wrapping machine.
okay Sir, ಇದೆಲ್ಲ ಟೋಟಲ್ ಆಗಿ ಒಂದ್ ಸಣ್ಣದಾಗಿ ಬೇಕರಿ ಸ್ಟಾರ್ಟ್ ಮಾಡ್ಬೇಕು ಅಂತ ಅಂದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ?
Starting level maximum 4 to 5 lakh.
4 to 5 lakhs ಇದ್ರೆ ಒಂದು ಬೇಕರಿ ಸ್ಟಾರ್ಟ್ ಮಾಡ್ಬೋದು.
4 to 5 ಒಂದು ಚಿನ್ನ ಬೇಕರಿ ಸ್ಟಾರ್ಟ್ ಮಾಡಲ್ಲ.
ಸ್ಟಾರ್ಟ್ ಮಾಡ್ಬೋದು. ಇಲ್ಲ ದೊಡ್ಡ ಮಟ್ಟದಲ್ಲಿ ನಾ ಎಲ್ಲಾವ್ದನ್ನು ಇಡ್ತೀನಿ, ಬರೀ ಕೇಕ್ ಮಾತ್ರ ಇಡಲ್ಲ, ಕುಕೀಸು ಅದು ಇದು ಎಲ್ಲಾವ್ದು ಮಾಡ್ತೀನಿ ಅಂತ ಅಂದ್ರೆ?
ಕುಕ್ಕೀಸ್ ಎಲ್ಲ ಎಲ್ಲದಾಗ 4 to 5 lakh.
Okay.
Starting ಟೈಮ್ல ಒಂದು உங்களுக்கு ஒரு இது ಟೂ ಡೆಕ್ ಓವನ್, ಒಂದು ಪ್ಲಾನೆಟರಿ ಮಿಕ್ಸರ್, ಒಂದು planetary mixer 7 litre for whipping cream.
ಹಾ ಹಾ ಹ್ಮ್
இதுல இருந்து ಸ್ಟಾರ್ಟ್ ಮಾಡலாம்.
ಇದೆಲ್ಲ ಸಣ್ಣ ಸಣ್ಣ ಐಟಮ್ಸ್ ಎಲ್ಲ ಇಟ್ಕೊಂಡು ನಾವೊಂದು ಸಣ್ಣ ಬೇಕರಿನ ಸ್ಟಾರ್ಟ್ ಮಾಡ್ಬೋದು.
ಸ್ಟಾರ್ಟ್ ಮಾಡலாம்.
Okay, thank you so much. Complete ಆಗಿ ಬೇಕರ್ಸ್ಗೆ ಏನೆಲ್ಲ ಬೇಕು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರಿಂದ ಇಲ್ಲಿ ಕೇಕ್ ನ ಇಟ್ಕೊಂಡು ಕೌಂಟರ್ಸ್ ತರ ಮಾಡ್ಕೊಂಡು ಇರೋರ ಹತ್ರ ಮಾತಾಡೋಣ ಅಂತ ಬಂದಿದೀವಿ. ಸರ್ ನಮಸ್ತೆ, ಏನ್ ಹೆಸರು?
ನಮಸ್ತೆ, ನೈಜಿಲ್ ಅಂತ.
ಓಕೆ, ಕೇಕ್ಸ್ ಇಟ್ಟಿದ್ದೀರಾ?
Yes.
Showcase ಮಾಡೋದಕ್ಕ real cakes?
Yes, <laughs> we couldn't <laughs> really go with the real cakes and <laughs> to show an idea of how it could depict.
Okay ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. okay, ನಿಮ್ದು ಇದು counters the ಅಥವಾ ಏನು?
And yes, we manufacture counters. I'm the third generation in this business, and we've been manufacturing counters since 1980s.
Okay,
And if I have to say a little about our counters, exactly about this counter, this is an 4 feet counter,
ಏನ್ ಕಾಸ್ಟ್ ಆಗುತ್ತೆ?
completely made out of SS304, and we start with 18,000 running feet.
Okay,
18,000, yes, 18,000 RFD, and we also have the cooling system, 35,000 additional for the cooling system, and 18,000 for the heated system.
18,000 ಇಂದ ಸ್ಟಾರ್ಟ್ ಆಗತ್ತೆ. ಹಾ ಹಾ Okay Okay fine.
So that is what we offer. This all are customizable as per how your outlet goes and how your
ನಿಮ್ಗೆ ಶಾಪ್ ನೋಡ್ಕೊಂಡು ನಾವ್ ಹೆಂಗ್ ಬೇಕೋ ಹಂಗೆ ಕಸ್ಟಮೈಸ್ ಮಾಡ್ಕೋಬಹುದು, ನೀವು ಮಾಡ್ಕೊಡ್ತೀರಿ.
shop ನೋಡ್ಕೊಂಡು ಹೆಂಗ್ ಬೇಕು ಹಂಗೆ ಕಸ್ಟಮೈಸ್ ಮಾಡ್ಬೋದು 100%.
Okay
So design wise, everything we customize a lot, and thank you so much.
okay fine, thank you. So ಮತ್ತೊಂದು ಸ್ಟಾಲ್ ಹತ್ರ ಬಂದಿದ್ದೀವಿ. ಬೇಕರಿಯಲ್ಲಿ ಯೂಸ್ ಮಾಡುವಂತಹ ದೊಡ್ಡ ದೊಡ್ಡ ಎಕ್ವಿಪ್ಮೆಂಟ್ಸ್ ಏನಿದೆ ಅದೆಲ್ಲವೂ ಕಾಣಿಸ್ತಾ ಇದೆ. ಸೊ ಏನೇನೆಲ್ಲ ಏನೇನಕ್ಕೆ ಯೂಸ್ ಆಗತ್ತೆ, ಕಾಸ್ಟ್ ಏನು, ಯಾವ ರೀತಿ ಯೂಸ್ ಮಾಡ್ಕೊಳ್ಬಹುದು, ಜೊತೆಗೆ ಇವ್ರು ಸೇಲ್ ಮಾಡ್ತಾರೆ ಅಂತ ಹೇಳಿದ್ರೆ ಹೇಗ್ ನಾವು ಪರ್ಚೇಸ್ ಮಾಡೋದು, ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ ಹೆಸರು?
ನಮಸ್ತೆ ನಮಸ್ತೆ. ವಿನೋದ್ ಅಂತ, ವಿನೋದ್ ಕುಮಾರ್ ಅಂತ.
ಓಕೆ ಓಕೆ, ಬೆಂಗಳೂರವರೇನಾ ಅಥವಾ?
ಬ್ಯಾಂಗ್ಳೂರವರೇ ನಾನು. ಬೇಸಿಕಲಿ ಮಂಗಳೂರು, ಬಟ್ ಕಂಪ್ನಿ ಬಿಸ್ನೆಸ್ ಬ್ಯಾಂಗ್ಳೂರಲ್ಲಿ.
ಹಾ, ಬಟ್ ಇದು ಬಿಸ್ನೆಸ್ ಎಲ್ಲ ಮಾಡ್ತಿರೋದು ಬೆಂಗಳೂರಲ್ಲಿ. ಸರ್ ಏನ್ ಮಿಷಿನ್ ಇದು ಸರ್? ಇದು
ಇದು ಬಂದು ರೋಟ್ರಿ ರ್ಯಾಕ್ ಓವನ್ ಅಂತ.
Rotary rack oven.
rotary rack Oven, ಹೌದು.
Okay, ಹಾ
ಇದರಲ್ಲಿ ಒಳಗಡೆ ರ್ಯಾಕ್ ಇರುತ್ತೆ. ರ್ಯಾಕ್ ಇದು ಆಕ್ಚುಲಿ ಕನ್ಸ್ಟ್ರಕ್ಷನ್ ಹೇಳ್ಬೇಕು ಅಂತಂದ್ರೆ ರ್ಯಾಕ್ ಇದೆ. ಈ ರ್ಯಾಕ್ ಒಳಗಡೆ ನೀವು ಬ್ರೆಡ್ ಜೋಡಿಸ್ತೀರಾ.
ಹಾ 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 ಬೇಕ್ ಮಾಡೋದಕ್ಕೆ.
ಬ್ರೆಡ್, ಬನ್ನು, ರಸ್ಕ್ ಏನೇ ಆಗ್ಬೋದು.
ಓಕೆ. ಹಾ ಓಕೆ.
ಇದು ಮಲ್ಟಿಪರ್ಪಸ್ ಮೆಷಿನ್, ಒಂದಂತಲ್ಲ. ಬ್ರೆಡ್, ಬನ್, ರಸ್ಕ್, ಖಾರಿ, ಪಫ್, ಕೇಕ್ ಏನ್ ಬೇಕಾದ್ರೂ ಮಾಡ್ಬೋದು.
ಬೇಕರಿಯಲ್ಲಿ ಮಾಡುವಂತ ಬೇಯಿಸುವಂತದ್ದು ಎಲ್ಲದನ್ನು.
ಎಲ್ಲ ಬೇಕಾಗುತ್ತೆ.
ಓಕೆ. ಹಾ
ಸೊ ಇದನ್ನ ಲೋಡ್ ಮಾಡ್ತಾರೆ. ಆಮೇಲೆ ಇಲ್ಲಿ ಈ ಕಡೆ ಇದು control panel side.
Okay.
So ಇದರಲ್ಲಿ ಬರ್ನರ್ ಇರುತ್ತೆ ಇಲ್ಲಿ. ಅಂದ್ರೆ ಇಲ್ಲಿ ಐದರ್ ಇದು ಡೀಸೆಲ್ ಇಂದ ರನ್ ಆಗುತ್ತೆ, ಇಲ್ಲ ಅಂತಂದ್ರೆ ಗ್ಯಾಸ್ ಇಂದ ರನ್ ಆಗುತ್ತೆ.
ಹಾ ಹಾ ಓಕೆ
ಸೊ ಅಲ್ಲಿ ಡೀಸೆಲ್ ಫೈರ್ ಆಗುತ್ತೆ, ಅವಾಗ ಹೀಟ್ ಜನರೇಟ್ ಆಗುತ್ತೆ, ಅದು ಈ ಚೇಂಬರ್ ಒಳಗಡೆ ಸುತ್ತಾ ಇರುತ್ತೆ. ಅವಾಗ ಅದರಿಂದಾಗಿ ಬೇಕಾಗುತ್ತೆ.
ಓಕೆ, ಬೇಕಾಗತ್ತೆ. ಓಕೆ.
ಸೊ ಇದರಲ್ಲಿ ಒಂದು ಏಳೆಂಟು ಮಾಡಲ್ ಇದೆ ನಮ್ಮ ಹತ್ರ.
ಹಾ
ಇದರಲ್ಲಿ B700 ಅಂತ ಸೆವೆನ್ ಸ್ಟಾರ್ಟ್ ಆಗಿ B2200 ಅಂತ ಮಾಡಲ್ ಇದೆ.
ಹಾ cost?
Single trolley, double trolley, four trolley.
Okay.
Cost ಬಂದು 5 ಲ್ಯಾಕ್ ಇಂದ 15 ಲ್ಯಾಕ್ ತನಕ ನೋಡಿ.
ಸ್ಟಾರ್ಟ್ ಆಗೋದೇ 5 ಲ್ಯಾಕ್ ಇಂದ.
5 ಲ್ಯಾಕ್, ಎಸ್.
ಓಕೆ ಸರ್, ಇದನ್ನ ಹೊರತಾಗಿ ಬೇರೆ ಏನೆಲ್ಲ?
ಇದು ನೆಕ್ಸ್ಟ್ ಇದು ಈಗ ಹೋಮ್ ಬೇಕರ್ಸ್ ಯಾರು ಇರ್ತಾರೆ, ಇಲ್ಲ ಒಂದು ಚಿಕ್ಕದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರೆ, ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅಂಥವ್ರಿಗೆ ಇದು ಕನ್ವೆಕ್ಷನ್ ಓವನ್ ಅಂತ ಹೇಳ್ತಾರೆ.
ಮನೇಲೆ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತಾರೆ. ಓಕೆ. ಹಾ, ಅದೆಲ್ಲವೂ ದೊಡ್ಡ ದೊಡ್ಡ ಬೇಕರಿಗಳಲ್ಲಿ ಮಾಡೋಂಥವ್ರಿಗೆ.
ಸೊ ಇದರಲ್ಲಿ ಅದೆಲ್ಲ ಲಾರ್ಜ್ ಬೇಕರಿ, ಈವನ್ ಅಯ್ಯಂಗರ್ ಬೇಕರಿಯಿಂದ ಮೇಲೆ, ಆ ರೇಂಜ್ ಮೇಲೆ.
ಹಾ ಹಾ ಓಕೆ.
ಯಾಕಂದ್ರೆ ಅಯ್ಯಂಗರ್ ಬೇಕರಿ ಆದ್ಮೇಲೆ
ಹಾ, ಚಿಕ್ಕ ಚಿಕ್ಕ ಬೇಕರಿಗಳೆಲ್ಲ ಅದನ್ನ ತಗೊಂಡು ಮೇಂಟೈನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಅವ್ರದ್ದು ಟೋಟಲ್ ಅದೇನು ಪೂರ್ತಿ ಬೇಕರಿ ಸ್ಟಾರ್ಟ್ ಮಾಡಕ್ಕೆ 4-5 ಲಕ್ಷ ಬೇಕಿರುತ್ತೆ.
ಮೇಂಟೈನ್, ಹೌದು. ಅಲ್ಲ, ಅದ್ರಲ್ಲಿ ನಮಗೆ ಪ್ರೊಡಕ್ಟಿವಿಟಿ ಬೇಕು. ಯಾಕಂದ್ರೆ ದೊಡ್ಡ ಮೆಷಿನ್ ಅಂದ್ರೆ ನೀವು ಅಷ್ಟು ಪ್ರೊಡಕ್ಷನ್ ಇದ್ರೆ it is worth.
ಹಾ ಹಾ ಹೌದು ಹೌದು ಹೌದು.
ಅದು ಈಸಿ ಆಪರೇಟ್ ಮಾಡೋದು, ಈಸಿ ಮೇಂಟೈನ್ ಮಾಡೋದು ಈಸಿ, ಅದ್ರ ಈಸಿ ಆಗುತ್ತೆ. ಬಟ್ ನೀವು ತುಂಬಾ ಸಣ್ಣದಿದ್ರೆ ಅದು ತಗೊಂಡು ನೀವು ಅಷ್ಟು ಪ್ರೊಡಕ್ಷನ್ ಮಾಡಿಲ್ಲ ಅಂತಂದ್ರೆ it is a waste of ಬಂಡವಾಳ ಹಾಕಿ ವೇಸ್ಟ್ ಆಗುತ್ತೆ.
ಹಾ ಹೌದು, waste, ಈ ಕಡೆ ಬಂಡವಾಳ ಹಾಕಿದ್ದೆ ವೇಸ್ಟ್ ಅನ್ನೋದು.
ಯಾಕಂದ್ರೆ ಬಂಡವಾಳ ಹಾಕಿದ್ದಕ್ಕೆ ನಾವು ಡಬಲ್ ದುಡಿಬೇಕು.
ಹಾ, ದುಡಿಬೇಕು. ಹಾ
ಸೊ ಅವಾಗ ನೀವು ಬಂಡವಾಳ ಹಾಕಿರೋದು ನಿಮಗೆ ಒಂದು ವರ್ಷ ರಿಟರ್ನ್ ಬರುತ್ತೆ, ಅವಾಗ ನಿಮಗೆ ಇದಾಗುತ್ತೆ, ವರ್ಕೌಟ್ ಆಗುತ್ತೆ.
ಹೌದು. ಬೇಕರಿಯಲ್ಲಿ ಇದೆಯಾ ಸರ್ ಲಾಭ? ತುಂಬಾ ಲಾಭ ಇದೆಯಾ?
ಬೇಕರಿ ಬಿಸ್ನೆಸ್ ಅಲ್ಲಿ ಇದೆ, ಇವಾಗಂತೂ ಸಿಕ್ಕಾಪಟ್ಟೆ ಇದೆ.
ಹಾ,
ಕೊರೋನಾ ಆದ್ಮೇಲಂತೂ ಬೇಕರಿ ಬಿಸ್ನೆಸ್ಗೆ ಸಿಕ್ಕಾಪಟ್ಟೆ ಬೂಮ್ ಬಂದಿದೆ. ಯಾಕಂತಂದ್ರೆ ಜನರಿಗೆ ಏನಂದ್ರೆ ಹೊರಗಡೆ ಹೋಗಿ, ಅವಾಗ ಏನಾಯ್ತು, ಕೊರೋನಾ ಟೈಮಲ್ಲಿ ಏನಾಯ್ತು ಅಂದ್ರೆ ಹೋಟ್ಲ್ಗೆ ಹೋಗಿ ಕೂತು ತಿನ್ನೋಷ್ಟು ಟೈಮ್ ಇರಲಿಲ್ಲ, ಬಿಡ್ತಾನೋ ಇರಲಿಲ್ಲ.
ಆನ್ಲೈನ್ ಅಲ್ಲಿ ಆರ್ಡರ್ಸ್. ಹಾ
ಅವಾಗ ಬೇಕರಿ ಪ್ರಾಡಕ್ಟ್ ಒಂದು ಸಬ್ಸ್ಟಿಟ್ಯೂಟ್, ಯಾಕಂದ್ರೆ ಇಮಿಡಿಯೇಟ್ ಸಿಗುತ್ತೆ.
ಹಾ ಹೌದು. ಹಾ
ಎಲ್ಲೋ ಅಂಗಡಿಗೆ ಹೋಗ್ತಾ ಬಂದು ಮನೇಲಿ ಬೇಕಾದ್ರೆ ತಿನ್ಬೋದು, ಎಲ್ಲಿ ನಿಂತ್ಕೊಂಡು ಬೇಕಾದ್ರೆ ತಿನ್ಬೋದು, <laughs> ಆ ಥರ ಇರೋದ್ರಿಂದ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಇದು ಈ ಮಾಡಲ್ ಬಂದು ಕನ್ವೆಕ್ಷನ್ ಓವನ್ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ ಓಕೆ.
ಇದು ಜಸ್ಟ್ 4 ಟ್ರೇ, 4 ಟ್ರೇ ಕೂತ್ಕೊಳ್ಳುತ್ತೆ. ಈ ಹೋಮ್ ಬೇಕರ್ಸ್ಗೆಲ್ಲ ಬೆಸ್ಟ್.
ಹಾ
ಇದನ್ನು ಎಲೆಕ್ಟ್ರಿಕ್ ಇಂದ ರನ್ ಆಗೋದಿದೆ, ಪ್ಲಸ್ ಗ್ಯಾಸ್ ಇಂದ ರನ್ ಆಗೋದಿದೆ.
ಓಕೆ, ಎರಡೆರಡು ಆಪ್ಷನ್ಸ್ ಇರುತ್ತೆ.
ಸೊ ಹೌದು, ಇದು ಬಂದು ನಿಮಗೆ ಒಂದು 60,000ದಿಂದ ಸ್ಟಾರ್ಟ್ ಆಗುತ್ತೆ.
ಫೈನ್.
60,000ದಿಂದ 3-4 ಲಕ್ಷ ತನಕನೂ ಹೋಗುತ್ತೆ.
ಹಾ ಹಾ, ಅಂದ್ರೆ ದೊಡ್ಡದು ಇನ್ನು ಸ್ವಲ್ಪ.
ಇದರಿಂದ 10 ಟ್ರೇ 6 ಟ್ರೇ ಬರುತ್ತೆ, 10 ಟ್ರೇ ಬರುತ್ತೆ.
ಹಾ ಹಾ ಓಕೆ
10 ಟ್ರೇ ಆದರೆ ನಿಮಗೆ ಸ್ವಲ್ಪ ಒಂದು 4 ಲಕ್ಷ ತನಕ ಆಗುತ್ತೆ.
Okay fine. ಇದು
ಸೊ ನೆಕ್ಸ್ಟ್ ಬಂದು ಸ್ಪೈರಲ್ ಮಿಕ್ಸರ್ ಅಂತ ಇದು.
Spiral mixer.
ಹೌದು, ಈಗ ನೀವು ಏನೇ ಬೇಕರಿ ಪ್ರಾಡಕ್ಟ್ ಮಾಡಬೇಕಾದ್ರೂ ಇದು ಅಗತ್ಯ, ಬೇಕೇ ಬೇಕು.
ಓಕೆ.
ಈಗ ಬ್ರೆಡ್ ಮಾಡಬೇಕಂದ್ರೆ ರಸ್ಕ್, ಬಿಸ್ಕೆಟ್ ಏನು ಮಾಡಬೇಕು ಅಂತಂದ್ರೆ ಹಿಟ್ಟು ಮಿಕ್ಸ್ ಮಾಡೋಕ್ಕೆ ಇದು ಬೇಕೇ ಬೇಕು.
ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸ್ಪೈರಲ್ ಮಿಕ್ಸರ್ ಅಂತ ಹೆಸರು.
ಓಕೆ.
ಇದರಲ್ಲಿ 25 kg ಮೈದಾದಿಂದ ಹಿಡಿದು ನಮ್ದು 100 kg ಮೈದಾ ತನಕ ಇದೆ.
100 ಕೆಜಿವರೆಗೂನು.
100 kg ಮೈದಾ ಅಂದರೆ ಮೈದಾ ಹಾಕಿದ್ರೆ ಅದಕ್ಕೆ ಮಿಕ್ಸಿಂಗ್ ಎಲ್ಲ ಆದಮೇಲೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ.
ಹ್ಮ್
ಸೊ 25 kg ಮೈದಾ, 50 kg ಮೈದಾ, 75 kg ಮೈದಾ, ಆಮೇಲೆ 100 kg ಮೈದಾ.
ಹ್ಮ್ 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 ಓಕೆ, ಅಂದ್ರೆ ಇದೆಲ್ಲವೂ ದೊಡ್ಡ ದೊಡ್ಡ ಬೇಕರ್ಸ್ ಏನ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇರ್ತಾರೆ, ನಾರ್ಮಲ್ ಬೇಕರಿಯಲ್ಲಿ ಯೂಸ್ ಆಗತ್ತೆ.
ಹೌದು, ಇಲ್ಲ 25 kgದು ಎಲ್ಲ ಬೇಕರಿಗೆ ಯೂಸ್ ಆಗುತ್ತೆ, ನಾರ್ಮಲ್ ಬೇಕರಿಗೆ ಯೂಸ್ ಆಗುತ್ತೆ.
ಹಾ
ಈಗ ಒಂದು ದಿನಕ್ಕೆ ಒಂದು 500 ಬ್ರೆಡ್ ಮಾಡ್ತಾರಂತಂದ್ರೆ ಅವ್ರಿಗೆ 25 kg ಬೇಕೇ ಬೇಕು, ಮಿಕ್ಸಿಂಗ್ ಮಾಡಕ್ಕೆ ಬೇಕೇ ಬೇಕು.
ಹಾ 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 ಓಕೆ, ಏನ್ ಕಾಸ್ಟ್ ಆಗುತ್ತೆ ಇದು?
ಇದು 3 ಲಕ್ಷದಿಂದ 6 ಲಕ್ಷ ತನಕ ಇದೆ.
ಇದ್ರಲ್ಲಿ ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ.
ಇದು ಚಿಕ್ಕದು ಸಿಗುತ್ತೆ. ಇದು 25 ಕೆಜಿ.
ಓಕೆ.
ಇದಕ್ಕಿಂತ ನೆಕ್ಸ್ಟ್ ಮಾಡಲ್ 25 ಕೆಜಿ ಬರುತ್ತೆ.
ಹಾ.
ಅದಕ್ಕಿಂತ ಚಿಕ್ಕದ 10 ಕೆಜಿ, 12 ಕೆಜಿ ಎಲ್ಲ ಬರುತ್ತೆ. ಅದೆಲ್ಲ ಒಂದು ಒಂದು ಎಸ್, ಹೋಮ್ ಬೇಕರ್ಸ್ಗೂ ಸಿಗುತ್ತೆ.
ಮನೆಯಲ್ಲೇ ಇಟ್ಕೊಂಡು ಯೂಸ್ ಮಾಡ್ಕೊಳ್ಳೋ ಅಂತವ್ರಿಗೂ ಸಿಗತ್ತೆ. ಓಕೆ, ಫೈನ್.
ಸೊ ಇದು ನೆಕ್ಸ್ಟ್ ಬಂದು ಇದು ಪ್ಲಾನೆಟರಿ ಮಿಕ್ಸರ್ ಅಂತ ಹೇಳ್ತಾರೆ ಇದಕ್ಕೆ.
Planetary mixer ಹಂಗಂದ್ರೆ?
Planetary mixer. ಇದನ್ನ ನಾವು ಇದೊಂದು ಆಕ್ಚುಲಿ ಇದ್ರ ಮೂವ್ಮೆಂಟ್ ಬಂದು ನಮ್ದು ಪ್ಲಾನೆಟ್ ಹೆಂಗೆ ಮೂವ್ ಆಗುತ್ತೆ ಅದೇ ತರ ಇದೆ.
ಹಾ, ಓಕೆ, ಅದಕ್ಕೆ ಆ ರೀತಿ ಹೆಸರಿದ್ಯಾ?
ಈಗ ಅರ್ತ್ ಬಂದು ಅರ್ತ್ ಸೆಲ್ಫ್ ರೊಟೇಟ್ ಆಗುತ್ತೆ, ಪ್ಲಸ್ ಸನ್ ಸುತ್ತ ರೊಟೇಟ್ ಆಗುತ್ತೆ.
ಹಾ ಹಾ ಹಾ, ಹೌದು.
ಅದೇ ಟೆಕ್ನಾಲಜಿ ಇಲ್ಲಿಯೂ ಇದೆ. ಯಾಕಂದ್ರೆ ಅದು ಇಲ್ಲ, ಇದು ಆನ್ ಇಲ್ಲ, ಇನ್ನ ಕನೆಕ್ಷನ್ ಕೊಟ್ಟಿಲ್ಲ, ಕನೆಕ್ಷನ್ ಕೊಟ್ಟಿಲ್ಲ.
ಹಾ ಸರ್, ಆನ್ ಮಾಡಿ ತೋರಿಸ್ಬೋದಾ? ಓ ಇಲ್ಲ, ಕವರ್ಸ್ ಎಲ್ಲ ಇನ್ನ ಓಪನ್ ಇಲ್ಲ. ಓ, ಹಾ.
ಸೊ ಇದು ಅಂದ್ರೆ ಎರಡು ಮೂವ್ಮೆಂಟ್ ಇದೆ. ಒಂದು ಸೆಲ್ಫ್ ರೊಟೇಟ್ ಆಗುತ್ತೆ, ಪ್ಲಸ್ ಸರ್ಕ್ಯುಲರ್ ಮೂವ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಇದನ್ನ ನಾರ್ಮಲಿ ಬಿಸ್ಕಿಟ್ ಮತ್ತೆ ಕೇಕ್ ಮಾಡಕ್ಕೆ ಮಾತ್ರ ಯೂಸ್ ಮಾಡ್ತಾರೆ.
ಏನ್ ಯೂಸು? ಹಾ.
ಬಿಸ್ಕಿಟ್ ಡೋ ಮಿಕ್ಸ್ ಮಾಡಕ್ಕೆ, ಆಮೇಲೆ ಕೇಕ್ ಡೋ.
ಹ್ಮ್ ಹ್ಮ್ ಹ್ಮ್
ಮೇಜರ್ ಕೇಕ್ ಅಂದ್ರೆ ಸ್ವಲ್ಪ ಲಿಕ್ವಿಡ್ ಡೋ ಇರುತ್ತಲ್ವಾ, ಸೊ ಅದರಿಂದ ಅದು ಬ್ಯಾಟರ್ ಮಿಕ್ಸ್ ಆಗಿ ಮಾಡ್ದಂಗೆ ಅಷ್ಟೇ.
ಹಾ, ನೀಟಾಗಿ ಬ್ಯಾಟರ್ ಮಿಕ್ಸ್ ಆಗ್ಬೇಕು ಅಂತ ಅಂದ್ರೆ ಈ ತರದೆಲ್ಲ ಅವಶ್ಯಕತೆ ಇದೆ.
ನೀಟಾಗಿ ಮಾಡಿ ಮಿಕ್ಸ್ ಆಗಬೇಕು. ಹೌದು, ಇದ್ರಲ್ಲೂ 30 ಲೀಟ್ರ್, 60 ಲೀಟ್ರು, 100 ಲೀಟ್ರ್, 140 ಲೀಟ್ರ್ ಇದೆ.
ಓಕೆ. ಹಾ ಹಾ ಹಾ,
ಇದು ಕಾಸ್ಟ್ ಬಂದು 2 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗೋದು 2 ಲಕ್ಷದಿಂದ.
ಹೌದು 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 ಇದು ಎಲ್ಲ ಸಿಗುತ್ತೆ.
ಓಕೆ, ಅದೆಲ್ಲವೂ ಕೂಡ ನಿಮ್ಮ ಹತ್ರದಿಂದನೇ ಸಿಗತ್ತೆ. ಎಷ್ಟು ಬೇಕಾದ್ರೂ ಆರ್ಡರ್ ಮಾಡ್ಕೋಬಹುದು.
ಇದು ನಾವು ಮ್ಯಾನುಫ್ಯಾಕ್ಚರರು, ನಾವೇ ಮ್ಯಾನುಫ್ಯಾಕ್ಚರರ್.
ನೀವೇ ಮ್ಯಾನುಫ್ಯಾಕ್ಚರರ್? ಓಕೆ, ಫೈನ್.
ನಾವು ಆಕ್ಚುಲಿ CSR ಅಂತ ಬಂದು 1997 ಇಂದ ಇದೆ company.
ಹಾ ಹಾ ಹಾ
So we are one of the
ಹೊರಗಡೆಯಿಂದ ತರಿಸಿ ಇಲ್ಲಿ ಸೇಲ್ ಮಾಡ್ತಿರೋರ್ನ ನೋಡ್ತಿದೀವಿ, ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿ ಮಾಡ್ತಿದ್ರೆ.
ಇಲ್ಲ, CSR ಅಂತ 90% ಮ್ಯಾನುಫ್ಯಾಕ್ಚರಿಂಗ್.
ಹಾ.
ಒಂದ್ ಎರಡು ಮೆಷಿನ್, ಈಗ ಇದೊಂದು ಮೆಷಿನ್ ನಾವು ಹೊರಗಡೆ ತರ್ತೀವಿ, ಬಾಕಿ ಒಂದು ಎರಡು ಮೂರು ಮೆಷಿನ್ ತರ್ತೀವಿ ಅಷ್ಟೇ.
ಹ್ಮ್ ಓಕೆ.
ಬಾಕಿ ಎಲ್ಲ ಬೇರೆ ಮ್ಯಾನುಫ್ಯಾಕ್ಚರಿಂಗ್.
ಹಾ ಹಾ ಓಕೆ.
ಸೊ ಇದು ಬಂದು ಬ್ರೆಡ್ ಸ್ಲೈಸರ್.
ಹಾ, ಸ್ಲೈಸ್ ಮಾಡಕ್ಕೆ.
ಬ್ರೆಡ್ ಸ್ಲೈಸ್ ಮಾಡೋದಾರಲ್ಲ, ಆ ಕಡೆಯಿಂದ ಬ್ರೆಡ್ ಹಾಕ್ತಾರೆ.
ಓಕೆ. ಹಾ ಹಾ ಹಾ,
ಇಲ್ಲಿ ಬ್ಲೇಡ್ಸ್ ಇದೆ. ಸೊ ಇದು ಬ್ಲೇಡ್ಸ್ ವೈಬ್ರೇಟ್ ಆಗ್ತಾ ಇರುತ್ತೆ, ಕಟ್ ಆಗ್ಬಿಟ್ಟು ಬ್ರೆಡ್ ಬರುತ್ತೆ.
ಚಿಕ್ಕ ಚಿಕ್ಕ ಬೇಕರ್ಸ್ ಅಲ್ಲಿ ಅಂದ್ರೆ ಅಲ್ಲೇ ತಗೊಂಡ್ ಚಾಕು ತಗೊಂಡ್ ಕಟ್ ಮಾಡ್ಕೊಡ್ತಾರೆ. ದೊಡ್ಡ ದೊಡ್ಡ ಬೇಕರ್ಸ್ ಅಲ್ಲಿ ಅಥವಾ
ಹೌದಲ್ಲ, ಈಗ ದೊಡ್ಡ ದೊಡ್ಡ ಬೇಕರ್ಸ್ ಅಲ್ಲಿ ಮಾಡಕ ಈಗ ನಾರ್ಮಲ್ ಎಲ್ಲ ಸ್ಟ್ಯಾಂಡರ್ಡ್ ಕೈಯಲ್ಲಿ ಕಟ್ ಮಾಡೋದು ಸ್ವಲ್ಪ ಕಮ್ಮಿ ಆಗಿದೆ.
ಅಂದ್ರೆ ಪ್ಯಾಕ್ಡ್ ಬ್ರೆಡ್ ಸಿಗುತ್ತಲ್ಲ ನಮ್ಗೆ, ಅದೆಲ್ಲ ಇದ್ರಲ್ಲಿ ಕಟ್ ಆಗುತ್ತೆ ಅನ್ಸುತ್ತೆ ಬಹುಶಃ.
ಎಲ್ಲರೂ ಮೆಷಿನ್. ಹೌದು, ಕೈಯಲ್ಲಿ ಕಟ್ ಏನಾಗುತ್ತೆ, ನಿಮ್ಗೆ ಸೈಜ್ ಯೂನಿಫಾರ್ಮಿಟಿ ಇರಲ್ಲ, ಚೆನ್ನಾಗೂ ಕಾಣಲ್ಲ.
ಹೌದು. ಓ, ಅದ್ರಲ್ಲಿ ಯೂನಿಫಾರ್ಮಿಟಿ ಮೇಂಟೈನ್ ಮಾಡಕ್ಕೆ ಅಂತ ಅನ್ಬಿಟ್ಟಿದ್ದ.
ಹೌದು, ಚೆನ್ನಾಗೂ ಇರಲ್ಲ, ವೇಸ್ಟೇಜ್ ಆಗುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಇದು slicer.
Okay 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 sir.
So next machine ಬಂದು ಶೀಟರ್. ಇದು ಶೀಟರ್ ಅಂದ್ರೆ ನೀವು ಪಫ್ ಮಾಡಬೇಕು, ಖಾರಿ ಮಾಡಬೇಕು ಅಂತಂದ್ರೆ ಡೋನ ಒಂದು ಶೀಟ್ ಮಾಡ್ಬೇಕು.
ಹಾ ಹಾ
ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ತೀರ, ಟೇಬಲ್ ಮೇಲೆ ಇಟ್ಬಿಟ್ಟು ಹಿಂಗೆ ಮಾಡ್ತಾ ಇರ್ತಾರೆ.
ಹಾ, ಹೌದು ಹೌದು, ಪಾಸ ಅದು ಹೌದೌದು. ಹಾ ಹಾ
ಅದು ತುಂಬಾ TDS job, ಅದೊಂದು ತುಂಬಾ ಕಷ್ಟದ ಕೆಲಸ ಅದು ಮಾಡೋದು. ಅದಕ್ಕೆ ಈ ಶೀಟರ್ ಇದ್ರೆ ಇಲ್ಲಿ ಡೋ ಮಿಕ್ಸ್ ಆದ ತಕ್ಷಣ ಇಲ್ಲಿ ಇಟ್ಬಿಡ್ತಾರೆ ಹಿಂಗೆ.
ಹಾ ಹಾ, ಓಕೆ.
ಆಮೇಲೆ ಇದು ಟು ಅಂಡ್ ಫ್ರೋ ಮೂವ್ ಆಗುತ್ತೆ. ಈ ಬೆಲ್ಟ್ ಬಂದು ಆ ಕಡೆ ಈ ಕಡೆ ಮೂವ್ ಆಗುತ್ತೆ.
ಹಾ, ಹಿಟ್ಟಿಂಗ್ ರೌಂಡ್ ಶೇಪ್ ಅಲ್ಲಿ ಇಟ್ರೆ ಅದು ಯಾವ ಶೇಪಿಗೆ ಬೇಕೋ ಆ ಶೇಪ್ ಅಲ್ಲಿ ಇದಾಗತ್ತೆ.
ಇಲ್ಲಿ ರೋಲರ್. ಹಾ, ಇದು ಅಂದ ಇಲ್ಲ, ಇದು ಆಕ್ಚುಲಿ ಶೀಟ್ ಬರುತ್ತೆ ನಿಮ್ಗೆ ಅಷ್ಟೇ.
ಹಾ, ಓಕೆ, ಅಂದ್ರೆ ಫುಲ್ ಶೀಟ್ ಇದ.
ಆಮೇಲೆ ನೀವು ಫುಲ್ ಶೀಟ್ ಬರುತ್ತೆ. ಆಮೇಲೆ ನೀವು ಸ್ಟೆನ್ಸಿಲ್ ತಗೊಂಡು ಏನ್ ಬೇಕು ಅದು ಕಟ್ ಮಾಡ್ಬೋದು.
ಓಕೆ ಓಕೆ, ಯಾವ ಶೇಪ್ ಅಲ್ಲಿ ಬೇಕು ಅದು ಕಟ್ ಮಾಡ್ಕೋಬಹುದು.
ನಿಮ್ಗೆ ಪಿಜ್ಜಾ ಬೇಕು ಅಂತಂದ್ರೆ ಪಿಜ್ಜಾ ಕಟ್ ಮಾಡ್ಬೋದು.
ಹಾ, ಫೈನ್ ಫೈನ್ ಫೈನ್.
ಇಲ್ಲ ಪಫ್ ಬೇಕಿದ್ರೆ ಪಫ್ಗೆ ಸ್ಕ್ವೇರ್ ಕಟ್ ಮಾಡಿ.
ನಾನ್ ಅನ್ಕೊಂಡೆ ಇದು ಏನದು ಸಂಡಿಗೆ ಎಲ್ಲ ಮಾಡ್ತಾರಲ್ಲ ಹಿಂಗ್ ಇಟ್ಬಿಟ್ಟು ಅದನ್ನ ಒತ್ತೋದು, ಆ ತರ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಇದು ಬರೀ ಶೀಟ್ ಮಾಡಿಕೊಡುತ್ತೆ ನಿಮ್ಗೆ.
ಕಂಪ್ಲೀಟ್ ಶೀಟ್. ಹಾ,
ನೀವು ಅದರಲ್ಲಿ ಪಫ್, ಖಾರಿ, ಇಲ್ಲ ನಿಮ್ಗೆ ಏನ್ ಬೇಕಿದ್ರೆ ಅದು ಸಮೋಸಾಗೆ ಪಟ್ಟಿ ಕಟ್ ಮಾಡೋದು, ಏನ್ ಬೇಕಿದ್ರೆ ಮಾಡೋದು.
ಹ್ಮ್ ಹ್ಮ್ ಓಕೆ, ಏನ್ ಕಾಸ್ಟ್ ಸರ್ ಇದು?
ಇದು 4 ಲಕ್ಷ ಬರುತ್ತೆ. ಹೌದು ಹೌದು.
4 ಲಕ್ಷ. ಇದು ಎಲ್ಲ ಚಿಕ್ಕ ಬೇಕರ್ಸಿಗೆ ಯೂಸ್ ಆಗತ್ತಾ ಇಲ್ಲ ದೊಡ್ಡವ್ರಿಗೆ ಮಾತ್ರ?
ಇಲ್ಲ, ಇದು ಒಂದು ಮೀಡಿಯಂ ಬೇಕರಿಯಿಂದ ಸ್ಟಾರ್ಟ್ ಮಾಡೋರಿಗೆ ಓಕೆ.
ಹ್ಮ್ ಹ್ಮ್
ಈಗ ಒಂದು ದಿನಕ್ಕೆ ಒಂದು 500 ಕೆಜಿ, 600 ಕೆಜಿ ಮಾಡೋರಿಗೆಲ್ಲ ಸೂಟ್ ವರ್ಕೌಟ್ ಆಗುತ್ತೆ.
ಓಕೆ. ಇಲ್ಲ ಅಂತ ಚಿಕ್ಕವ್ರು ಏನ್ ಮಾಡ್ಬೇಕು? ಚಿಕ್ಕ ಚಿಕ್ಕ ಓ, ಮಾಡೆಲ್ ಬರುತ್ತೆ, ನೀವು ಮಾಡಲ್ಲ.
ಚಿಕ್ಕವರು ಇದರಲ್ಲಿ ಚಿಕ್ಕದ ಮಾಡೆಲ್ ಬರುತ್ತೆ, ನಾವು ಮಾಡಲ್ಲ. ಮಾರ್ಕೆಟಲ್ಲಿ ಇದೆ ಮಾಡೆಲ್ ಬರುತ್ತೆ, ನಾವು ಮಾಡಲ್ಲ. ನಮ್ದೊಂದು ಸ್ಟ್ಯಾಂಡರ್ಡ್, ನಾವು ಸ್ವಲ್ಪ ಇಂಡಸ್ಟ್ರಿಯಲ್ ಸ್ಕೇಲಲ್ಲಿ ಜಾಸ್ತಿ ಇದೆ.
ಓಕೆ, ಫೈನ್. ಹಾ, ಓಕೆ, ಅಂದ್ರೆ ದೊಡ್ಡ ದೊಡ್ಡ ಲಾರ್ಜ್ ಸ್ಕೇಲ್ ಇಂಡಸ್ಟ್ರೀಸ್ ಏನಿದೆ ಅದಕ್ಕೆ ನೀವು.
ಲಾರ್ಜ್ ಸ್ಕೇಲ್ ಹೋಲ್ಸೇಲ್ ಬೇಕರೀಸು ಅವ್ರಿಗೆಲ್ಲ ಜಾಸ್ತಿ ನಾವು supply.
ಹಾ ಹಾ, okay sir, thank you so much.
Thank you, thank you.
ಸೊ ಇಲ್ಲಿ ಈಗ ಒಂದು ಬೇಕರಿ ಐಟಮ್ಸ್ ಎಲ್ಲ ರೆಡಿ ಆಗೋದಂದ್ರೆ ಮೇನ್ ಕೇಕ್ ರೆಡಿ ಆಗ್ತಾ ಇರುವಂತಹ ಜಾಗಕ್ಕೆ ಬಂದಿದ್ವಿ. ಇಲ್ಲಿ ಒಂದ್ ಸ್ಟಾಲ್ ಅಲ್ಲಿ ಕಂಪ್ಲೀಟ್ ಆಗಿ ಲೇಡೀಸ್ ಇದಾರೆ. ಸೊ ಏನ್ ಮಾಡ್ತಿದ್ದಾರೆ, ಏನ್ ಸ್ಪೆಷಲ್ ಕೇಳ್ತಾ ಹೋಗೋಣ. ನಿಮ್ ಹೆಸರು?
Priyadarshini.
Priyadarshini. ಏನ್ ರೆಡಿ ಮಾಡ್ತಿದ್ದೀರಿ?
Royal icing. Royal icing.
Royal icing. So different ಆಗಿ ಒಂದು ಕೇಕ್, ವೆಡ್ಡಿಂಗ್ ಕೇಕ್ ರೇಂಜ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬೇರೆ ಬೇರೆ ಕೇಕ್ಸ್ ಕೂಡ ಇದೆ ನೋಡಿ. ಇಲ್ಲಿ ಕಲರ್ಫುಲ್ ಆಗಿದೆ. ಸೊ ಹಾರ್ಟ್ ಶೇಪ್ ಅಲ್ಲಿ ಕೇಕ್. ಇದೆಲ್ಲ ರಿಯಲ್ ಕೇಕ್ಸಾ? ಡಮ್ಮಿ ಇಲ್ಲೆಲ್ಲ ಡಮ್ಮಿ ready ಮಾಡಿ ಇಟ್ಟಿದ್ದಾರೆ.
New cakes ಅಂದ್ರೆ ஆமான்னு சொல்லுங்க.
ಈ ರೀತಿ ಕೇಕ್ಸ್ ನ ಮಾಡ್ತಾರೆ ಅಂತ. Yes, this is eatable. ಹಾ, ಓಕೆ. ಈ ರೀತಿ ಸೆಟಪ್ ಮಾಡ್ತೀವಿ ಅನ್ನೋದನ್ನ ತೋರ್ಸೋಕೆ ಮಾಡ್ತಾ ಇದ್ದಾರೆ. ಸೊ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಇದು?
ನಾನು 15 ವರ್ಷವಾಗಿ ಮಾಡಿದ್ದೀನಿ.
15 ವರ್ಷದಿಂದ ಮಾಡ್ತಾ ಇದ್ದೀರಿ. ಬೆಂಗಳೂರಲ್ಲೇನಾ ಅಥವಾ ಬೇರೆ ಕಡೆಯಿಂದನಾ?
ಬೇರೆ ಕಡೆ JM ಬೇಕರಿಯಲ್ಲಿ ಇದ್ದೀವಿ.
JM bakery ಎಲ್ಲಿದೆ ಅದು?
ಮರುದಮಲೈ ರೋಡು, ತಿರುವಳ್ಳುವರ್ ಸ್ಟಾಪ್.
ಹಾ, ಓಕೆ ಫೈನ್. ಅಲ್ಲಿಂದ ಬಂದಿರೋದು. ಶೋಕೇಸ್ ಏನ್ ತೋರ್ಸೋದಕ್ಕೆ ಅಂತ ಹೇಳಿ, ಈಗ ಯಾವ ಕಾರಣಕ್ಕೆ ಅಂತ ಬಂದಿದ್ದೀರಾ?
ಅಲ್ಲಿದ್ದು ಬಂದೀನಿ.
The reason you are coming here?
இந்த டிஸ்பிளே பண்றது, கிளாஸ் வந்து மற்றவங்களுக்கு சொல்றதுக்காக. ஐயோ, எங்க
Okay, ಇವ್ರು ಆಕ್ಚುಲ್ ಆಗಿ ಬಂದಿರೋದೇನಕ್ಕೆ ಅಂದ್ರೆ ಕ್ಲಾಸಸ್ ತಗೊಂತಾರಂತೆ. ಸೊ ಅದ್ರ ಬಗ್ಗೆ ಡೀಟೇಲ್ ಅನ್ನ ಕೊಡೋದಕ್ಕೆ ಅಂತ ಹೇಳಿ ಇದನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ಇವ್ರದ್ದು ಡೀಟೇಲ್ಸ್ ಇಲ್ಲಿ ಹಾಕಿದರೆ ಒಂದ್ಸತಿ ವಿಸಿಟ್ ಮಾಡಿದ್ರೆ ಗೊತ್ತಾಗತ್ತೆ. ನಿಮ್ಗೂ ಏನಾದ್ರೂ ಬೇಕಿಂಗ್ ಕಲಿಬೇಕು ಅಥವಾ ಕೇಕ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಕೇಕ್ ಎಲ್ಲ ರೆಡಿ ಮಾಡ್ಬೇಕು ಅಂತ ಹೇಳಿದ್ರೆ ಇವ್ರ ಕ್ಲಾಸಸ್ ನ ಅಟೆಂಡ್ ಮಾಡ್ಬೋದು. ಸೊ ಅದ್ರ ಬಗ್ಗೆ ಹೇಳ್ಕೊಡೋದಕ್ಕೆ ಅಂತ ಹೇಳಿ ಇವ್ರು ಬಂದಿದ್ದಾರೆ. Thank you.
But we would prefer conventional oven, the one with the hot stone, same like your pizza. To go little bit more precise, you would like to pick up a Dutch oven. Okay, the one with the, we need lot of temperature maintaining. We don't want to lose temperature at least for the initial half time of baking.
So ಒಳಗಡೆ ಬಂದ್ರೆ ಒಂದು ವರ್ಕ್ಶಾಪ್ ನಡೀತಾ ಇದೆ baking ಬಗ್ಗೆ.
We don't want. Then only you, that steam only will get you the color.
ಒಂದಷ್ಟು ಜನ chefs ಆಗಿರಬಹುದು
It will get you the crust. It will get you the ear of the sourdough bread, which will help you to bite, which will make it more palatable.
ಅಲ್ಲಿ workshop ಮಾಡ್ತಾ ಇದ್ದಾರೆ. detailing ಆಗಿ information ಅನ್ನ ಕೊಡ್ತಾ ಇದ್ದಾರೆ baking ಬಗ್ಗೆ.
So Dutch oven, if you
ಯಾವ ಕಡೆ ನೋಡಿದ್ರು ಒಂದಷ್ಟು ಐಟಮ್ಸ್, ಬೇಕರಿಯ ಐಟಮ್ಸ್ ಆಗಿರ್ಬೋದು ಅಥವಾ ಎಕ್ವಿಪ್ಮೆಂಟ್ಸ್, ಇದ್ರ ಬಗ್ಗೆ ಡೀಟೇಲ್ಸ್, ಸೇಲು ಜೊತೆಗೆ ಎಕ್ಸಿಬಿಷನ್ ಎಲ್ಲವೂ ಕೂಡ. ಮತ್ತೊಂದು ಸ್ಟಾಲ್ ಹತ್ರ ಬಂದಿದ್ದೀವಿ. ಇಲ್ಲಿ ಒಂದು ಕಂಪ್ಲೀಟ್ ದೊಡ್ಡ ಕಾರ್ಟೇ ಕಾಣಿಸ್ತಾ ಇದೆ ನಿಮ್ಗೆ. ಬೇಕರ್ಸ್ ಇಂದ ಹೊರತಾಗಿ ಕಾರ್ಟ್ ಗಳನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು, ಒಳಗಡೆ ಯಾವ ರೀತಿ ಸಿಸ್ಟಮ್ ಇರುತ್ತೆ, ಏನ್ ಕಾಸ್ಟ್ ಅಲ್ಲಿ ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ಕೂಡ ಇನ್ಫಾರ್ಮೇಶನ್ ತಗೊಳ್ತಾ ಹೋಗೋಣ. ಮೇಡಮ್ ನಮಸ್ತೆ, ನಿಮ್ ಹೆಸರು?
ಹಲೋ, ನಮಸ್ತೆ ಮೇಡಮ್. ರಮ್ಯಾ.
ರಮ್ಯಾ.
ಹಾ
ಓಕೆ, ಇದು ಕಾರ್ಟ್ ಕಂಪ್ಲೀಟ್ ಆಗಿ ಏನ್ ಕಾಸ್ಟ್ ಆಗುತ್ತೆ? ಫೈನ್.
ಮೇಡಮ್, ಇದು ಓವರ್ ಆಲ್ ನಿಮಗೆ 13.5 lakh plus GST ಆಗುತ್ತೆ.
ಓಕೆ, ಅಂದ್ರೆ
ಫುಲ್ ಕಂಪ್ಲೀಟ್ SS ಬಂದ್ಬಿಡುತ್ತೆ ನಿಮಗೆ, 304 ಬರುತ್ತೆ.
ಓಕೆ, ಈ ಸಿಂಗಲ್ ವೀಲ್ ಇದೆಯಲ್ಲ, ಇದು ರಿಯಲ್ ಕಾರ್ಟ್ ಅಥವಾ ಎಕ್ಸಿಬಿಷನ್ಗೆ ಅಂತ?
ಮೇಡಮ್, ಇದೇನಂತ ಅಂದ್ರೆ ಹಾಗಂತಲ್ಲ, ಇದು ಪೋರ್ಟಬಲ್.
ಹಾ,
ಅಂದ್ರೆ ಇದನ್ನ ನೀವು ಮೂವ್ಮೆಂಟ್ ಮಾಡ್ಕೊಂಡು ಹೋಗೋ ತರ.
ಚಾನ್ಸ್ ನಿಮ್ಗೆ ಅದು ಫಿಕ್ಸ್ ಆಗಿತ್ತಂದ್ರೆ ಒಂದ್ ಕಡೆ ಬೇಕಿದ್ರೆ ನೀವು ಅದನ್ನ ಒಂದ್ ಕಡೆ ಇಟ್ಬಿಟ್ಟು ಬೇಕಾದ್ರೆ ನೀವು ಅಲ್ಲಿ ಯೂಸ್ ಮಾಡ್ಬೋದು.
ಹಾ.
ಆ ತರ ಟೋವಿಂಗ್ ಟೈಪ್ ಇದು.
ಓಕೆ. ಹಾ.
ನಿಮ್ಗೆ ಎರಡು ಟೈಪ್ ಬೇಕಾದ್ರೂ ಯೂಸ್ ಮಾಡ್ಬೋದು.
ಯಾವ ತರ ಬೇಕೋ ಆ ತರ ಯೂಸ್ ಮಾಡ್ಕೋಬಹುದು.
ಆ ತರ ಯೂಸ್ ಮಾಡ್ಬೋದು.
ಒಳಗಡೆ ಏನೇನೆಲ್ಲ ಫೆಸಿಲಿಟೀಸ್ ಇರುತ್ತೆ?
ಮೇಡಮ್, ಏನಂತಂದ್ರೆ ಒಂದ್ ಕಿಚನ್ಗೆ ಏನೇನ್ ಬೇಕು ಕಂಪ್ಲೀಟ್, ಇವನ್ ನಾವು ಮನೆಯಲ್ಲಿ ಏನ್ ಯೂಸ್ ಮಾಡ್ತೀವಿ, chiller, freezer, sink, burners and even dosa plate, complete ಎಲ್ಲದು ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಸಿಕ್ಬಿಡತ್ತೆ ನಿಮ್ಗೆ.
hmm hmm ಹೌದು. ಓಕೆ, ಫೈನ್. ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ ಒಳಗಡೆ ಎಂಟ್ರಿ ಆಗಿದೀವಿ, ಕಾರ್ಟ್ ಒಳಗಡೆ. ಸೊ ಹೇಳಿ.
ಮೇಡಮ್, ಇದು ಹಾಟ್ ಅಂಡ್ ಕೋಲ್ಡ್ ಎರಡು ಆಗತ್ತೆ.
ಓಕೆ. ಹಾ.
ಅದಾದ್ಮೇಲೆ ಏನಂದ್ರೆ ಇನ್ಸೈಡ್, ಒಂದ್ ಸೆಕೆಂಡ್, ನಿಮ್ಗೆ ಎರಡು ಪ್ರಾವಿಷನ್ ಇದೆ.
ಹಾ.
ಒಂದು ಫ್ರೆಶ್ ವಾಟರ್, ಇನ್ನೊಂದು ಯೂಸ್ಡ್ ವಾಟರ್ಸ್.
ಹಾ. ಓಕೆ.
ಆಯ್ತಾ? ಇದು ಜಸ್ಟ್ ಪಂಪ್ ಮಾಡ್ಲಿಕ್ಕೆ ನಿಮ್ಗೆ ಅದು ಪಂಪ್ ಕೊಟ್ಟಿದ್ದೀವಿ, ಬೂಸ್ಟರ್ ಪಂಪ್ ಆ ತರ ಬರುತ್ತೆ.
ಓಕೆ.
ಇದು ನಿಮ್ಗೆ ಹೀಟರ್.
ಹಾ.
ಆಯ್ತಾ? ನಿಮ್ಗೆ ಎರಡು ಬೇಕಾದ್ರೆ ಯೂಸ್ ಮಾಡ್ಬೋದು, ಹಾಟ್ ವಾಟರ್ ಅದು ಕೋಲ್ಡ್ ವಾಟರ್ ಎರಡನ್ನೂ ಬೇಕಾದ್ರೆ ಯೂಸ್ ಮಾಡೋದು.
ಹ್ಮ್ ಹ್ಮ್ ಕುಕಿಂಗಿಗೆ ಯಾವ್ದು ಬೆಟರ್ ಅದನ್ನ ನೋಡ್ಕೊಂಡು.
ಹೌದು, ಯಾವ್ದು ಬೇಕಾದ್ರೆ ಯೂಸ್ ಮಾಡ್ಬೋದು.
ಹ್ಮ್.
Then ನಿಮ್ಗೆ ಬರ್ನರ್ಸ್, ಇದೆಲ್ಲ ನಿಮ್ಗೆ 2 ಬರ್ನರ್ ಬರುತ್ತೆ, ಸ್ಮಾಲ್ ಸ್ಮಾಲ್ ಬರ್ನರ್ಸ್.
ಓಕೆ. ಹ್ಮ್ ಹ್ಮ್ ಹ್ಮ್.
ಓಕೆ, ಇದು ಅಂತಂದ್ರೆ ನಿಮ್ಗೆ ಏನಾದ್ರೂ ಕುಕ್ ಮಾಡ್ಕೊಂಡು ಬಂದಿರ್ತೀರ, ಜಸ್ಟ್ ನಿಮ್ಗೆ ಅದು ಪ್ರೀ ಹೀಟ್ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಯೂಸ್ ಆಗುತ್ತೆ.
ಓಕೆ. ಹೀಟ್ ಮಾಡ್ಕೊಳ್ಳೋದಕ್ಕೆ. ಹಾ.
ಅದಾದ್ಮೇಲೆ ಜಸ್ಟ್ ಮೇಡಮ್ ಇದು ತವಾ ಬರುತ್ತೆ, ದೋಸಾ ತವಾ ಬಂದ್ಬಿಡುತ್ತೆ.
ತವಾ ಅದರಲ್ಲೇ ಫಿಕ್ಸ್ಡ್ ಆಗ್ಬಿಟ್ಟಿದೆ.
ಇದೆಲ್ಲ ಗ್ಯಾಸ್ ಮಾಡೆಲ್ ಬರುತ್ತೆ.
ಹಾ.
ಇದು ಬರ್ನರ್ಸ್ ಮತ್ತೆ ನಿಮ್ಗೆ ತವಾ ಎರಡನ್ನೂ ಗ್ಯಾಸ್ ಮಾಡೆಲ್ ಬರುತ್ತೆ. ಆಯ್ತಾ?
ಓಕೆ, ಗ್ಯಾಸ್ ಮಾಡಲ್.
ಪ್ರಾವಿಷನ್ ಕೊಟ್ಟಿದೀವಿ, ಬೇಕಾದ್ರೆ ಫಿಕ್ಸ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಏನಂದ್ರೆ ಸಿಲಿಂಡರ್ಸ್ ನಿಮ್ಗೆ ಅಲ್ಲಿ ಫಿಕ್ಸ್ ಮಾಡೋದು ಹೊರಗಡೆ ಇರುತ್ತೆ, ಪ್ರಾವಿಷನ್ ಇರುತ್ತೆ. ನೀವು ಕನೆಕ್ಷನ್ ನೀವು ಇಲ್ಲಿ ತಗೊಳ್ಬೋದಾಗುತ್ತೆ.
ಓಕೆ. ಹ್ಮ್. ಫೈನ್.
ಅದಾದ್ಮೇಲೆ ಮೇಡಮ್ ಇದೆಲ್ಲ ನಿಮ್ಗೆ ಪ್ಲೈನ್ ಏರಿಯಾಸ್.
ಹ್ಮ್.
ಆಯ್ತಾ? ನಿಮ್ಗೆ ಬೇಕಾದ್ರೆ ಕಟಿಂಗ್ ಏನಾದ್ರು ಬೇಕಾದ್ರೆ ಇಲ್ಲಿ ಮಾಡ್ಬೋದು.
ಚಾಪಿಂಗ್ ಬೇಕು ಅಂತ ಅಂದ್ರೆ ಇಲ್ಲಿ ಮಾಡ್ಕೋಬಹುದು.
ಅದಾದ್ಮೇಲೆ ಕೆಳಗಡೆ ನಿಮ್ಗೆಲ್ಲ ಸ್ಟೋರೇಜ್ ಇದೆ, ಫುಲ್ ಕಂಪ್ಲೀಟ್.
ಹ್ಮ್.
ನಿಮ್ಗೆ ಏನಾದ್ರು ಬೈ ಚಾನ್ಸ್ ಏನಾದ್ರು ನಿಮ್ಗೆ ಇದರಲ್ಲಿ ಪ್ರಾವಿಷನ್ ಬೇಕಂದ್ರೆ, ಅಂಡರ್ ಶೆಲ್ಫ್ ಏನಾದ್ರು ಬೇಕಂದ್ರೆ ಕಸ್ಟಮೈಸ್ ಬೇಕಾದ್ರೆ ನಾವು ಮಾಡಿ ಕೊಡ್ತೀವಿ.
ಕಸ್ಟಮೈಸ್ ಮಾಡ್ಕೊಡ್ತೀರಿ. Okay, fine.
Okay, ಇದೆಲ್ಲ ಮಾಡಿದ್ರೆ ಸಾಕು ನಿಮ್ಗೆ Hydraulic doors.
Hydraulic doors. Okay.
ಆಯ್ತಾ? ಎರಡು ಸರ್ವಿಂಗ್ ಏರಿಯಾ ಬರುತ್ತೆ.
ಹಾ.
ಇಲ್ಲೂ ಬೇಕಾದ್ರೆ ನೀವು ಸರ್ವ್ ಮಾಡೋದಿರುತ್ತೆ, ಮತ್ತೆ ಇಲ್ಲೂ ಬೇಕಾದ್ರೆ ಸರ್ವಿಂಗ್ ಮಾಡೋದಿರುತ್ತೆ.
ಹ್ಮ್. ಓಕೆ.
ಅದೇ ಎರಡು ಪ್ರಾವಿಷನ್ ಇದೆ ನಿಮಗೆ.
ಹ್ಮ್
ಈ ಕೌಂಟರಲ್ಲಿ ದೋಸೆ ಪ್ಲೇಟಲ್ಲಿ ನಿಮಗೆ ಚಿಮ್ನಿ ಪ್ರಾವಿಷನ್ ಕೊಡ್ತಾ ಇದ್ವಿ.
ಹ್ಮ್.
ಚಿಮ್ನಿ ಇದೆ, Full complete SS.
ಚಿಮ್ನಿನೂ ಇದೆ ಇನ್ಬಿಲ್ಟ್. Okay.
ಆಯ್ತಾ? ಅದಾದ್ಮೇಲೆ ನಿಮಗೆ ಇಲ್ಲೇನೆ ಇದೆಲ್ಲ ಸಾಕೆಟ್ಸ್ ಕೊಡ್ತೀವಿ.
ಹ್ಮ್
ಆಯ್ತಾ? ಇಂಡಸ್ಟ್ರಿಯಲ್ ಸಾಕೆಟ್ಸ್ ಇದೆ ಇಲ್ಲೆಲ್ಲ ನೋಡಿ.
ಹ್ಮ್.
ಬೇಕಿದ್ರೆ 3 to 4 numbers sockets ಬರುತ್ತೆ. ಇದೆಲ್ಲ 220 ವೋಲ್ಟ್ಸ್.
ಓಕೆ.
ಇವನ್ ನಿಮ್ಗೆ ಏನಾದರೂ ಫ್ರೆಂಚ್ ಫ್ರೈಸ್ ಅಥವಾ ಸ್ಯಾಂಡ್ವಿಚ್ ಏನಾದ್ರು ಮಾಡ್ಬೇಕು ಅನ್ನೋದಾದ್ರೂ ನೀವು ಇಲ್ಲಿ ಕುಕ್ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ. ಹ್ಮ್. ಓಕೆ.
ಆಯ್ತಾ?
ಇದು ಕ್ಲೋಸ್.
ಇದೆಲ್ಲ ಫ್ರೈಯರ್ಸ್. ಆಯ್ತಾ?
ಓಕೆ, ಫ್ರೈಯರ್ಸ್ ಇದೆ.
ಟೇಬಲ್ ಟಾಪ್ ಮಾಡಲ್.
ಹಾ.
ಆಯ್ತಾ? ಫ್ರೈಯರ್ಸ್, ಫಿಂಗರ್ ಚಿಪ್ಸ್ ಏನ್ ಬೇಕಾದ್ರೂ ನೀವು ಅದನ್ನ ಮಾಡ್ಕೊಳ್ಬೋದು.
ಹಾ. ಓಕೆ. ಹ್ಮ್ ಹ್ಮ್
ಪ್ಯಾಟೀಸ್ ಆ ಥರ ಏನ್ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ಓಕೆ, ಇದೆಲ್ಲ ಸಿಂಗಲ್ ಪೀಸ್ ಬಂದ್ಬಿಡುತ್ತೆ.
ಹ್ಮ್.
ಇದೆಲ್ಲ ಆಪ್ಷನಲ್ಸ್, ನೀವೇನ್ ಬೇಕಾದ್ರೂ ಇಟ್ಕೊಳ್ಬೋದು.
ಓಕೆ.
ಇದೆಲ್ಲ ಸ್ಮೂತೀಸ್.
ಓಕೆ.
ಇದೆಲ್ಲ ಇವನ್ ಒಂದು ಕೌಂಟರ್ಸ್ ಅಂತ ಅಂದ್ರೆ ನಾವು ಒಂದು ಮಿಕ್ಸಿ ಇದ್ದೇ ಇರುತ್ತೆ ಮನೆಯಲ್ಲಿ.
ಹಾ.
ಇದು ಸ್ಮೂತೀಸ್.
ಓಕೆ.
ಆಯ್ತಾ? ಇದಾಗುತ್ತೆ. ಇದೆಲ್ಲ ನಾವು ಆಪ್ಷನಲ್ಸ್, ನೀವು ಏನ್ ಬೇಕಾದ್ರೂ ಅದು ಯೂಸ್ ಮಾಡ್ಬೋದು.
ಹ್ಮ್
ಇದು ನಿಮಗೆ ಹೀಟ್ ಅಂದ್ರೆ ವಡ ಎಲ್ಲ ಇರುತ್ತಲ್ಲ ಮೇಡಮ್, ಅದು ನಿಮಗೆ ಹಾಟ್ ಆಗಿರ್ಲಿ ಅಂತ ಅಂದ್ಬಿಟ್ಟು ನಾವು ಇದನ್ನ ಇನ್ಫ್ರಾರೆಡ್ ಬಲ್ಬ್ ಬರುತ್ತೆ.
ಹ್ಮ್ ಹ್ಮ್. ಹಾಟ್ ಆಗಿರ್ಲಿ ಯಾವಾಗ್ಲೂ ಅಂತ. ಓಕೆ. ಹಾ. ಓಕೆ.
Then ಇದು ನಿಮಗೆ ಫ್ರೀಸರ್ ಬರುತ್ತೆ.
ಓಕೆ.
ಫ್ರೀಸರ್ ಅಂಡ್ ಚಿಲ್ಲರ್ ಎರಡು ಪ್ರಾವಿಷನ್ ಇದೆ.
ಹಾ.
ಒಂದು ಫ್ರೀಸರ್ ಬರುತ್ತೆ, ಇನ್ನೊಂದು ಚಿಲ್ಲರ್ ಬರುತ್ತೆ. ನಾವು ಎರಡನ್ನೂ ಒಂದೇ ಕೌಂಟರ್ ಅಲ್ಲಿ ಕೊಡ್ತಾ ಇದ್ದೀವಿ.
Okay. Okay, fine.
Full complete ಇದೆಲ್ಲ SS ಬಂದ್ಬಿಡುತ್ತೆ ನಿಮಗೆ.
ಹಾ.
ಲಾಸ್ಟಿಗೆ ಮೇಡಮ್ ಕ್ಯಾಶ್ ಕೌಂಟರ್ಸ್, ಕ್ಯಾಶ್ ಕೌಂಟರ್ ಬರುತ್ತೆ.
ಹಾ.
ಓಕೆ, ನೆಕ್ಸ್ಟ್ ನಿಮಗೆ ಇದು ನಿಮಗೆ ಸ್ಟೋರೇಜ್ ಸ್ಟೋರೇಜ್ ಬರುತ್ತೆ, ಕಂಪ್ಲೀಟ್ SS Storage.
ಡನ್. ಹಾ. Extra storage. ಇಲ್ಲಿಟ್ಟಿರೋ machine ಇದೇನಿದು?
ಇದೆಲ್ಲ ಪ್ಲಗ್ಸ್ ಬರುತ್ತೆ.
ಹಾ.
ಇದೆಲ್ಲ ನಿಮಗೆ 15 ಆಂಪ್ಸ್ ಪ್ಲಗ್ ಬಂದ್ಬಿಡುತ್ತೆ.
ಓಕೆ.
ಇದೆಲ್ಲ 220 ವೋಲ್ಟ್ಸ್ ಬರುತ್ತೆ.
ಓಕೆ.
ಕಂಪ್ಲೀಟ್ SS. ಇಂಡಿಯಾನಲ್ಲೇ ನಾವೇ ಫಸ್ಟ್ ಮಾಡಿರೋದು, ಆಯ್ತಾ?
ಓಕೆ, ಇದೇನಿದು?
ಇದೆಲ್ಲ ಸ್ಯಾಂಡ್ವಿಚ್ ಪಿಲ್ಲರ್ ಮೇಡಮ್.
ಓಕೆ, ಸ್ಯಾಂಡ್ವಿಚ್ಗೋಸ್ಕರ ಮಾಡ್ತಿರೋದು.
Sandwich peeler
ಸೊ ಇಂಡಿಯಾದಲ್ಲೇ first time.
first time madam ನಾವು ಮಾಡ್ತಾ ಇರೋದು.
ಓಕೆ, ಈಗ ಆಲ್ರೆಡಿ ಎಷ್ಟು ಸೇಲ್ ಮಾಡಿದ್ದೀರಿ?
ಆಲ್ರೆಡಿ ಒಂದಾಗಿದೆ ಮೇಡಮ್, ಹೆಬ್ಬಾಳಲ್ಲಿ ಹೋಗಿದೆ.
ಒಂದ್ ಹೆಬ್ಬಾಳಲ್ಲಿದೆ. ಬೇಕರ್ಸಿಗೆ ಬೇಕಾಗಿರುವಂತಹ ಎಕ್ವಿಪ್ಮೆಂಟ್ಸ್ ಮಾತ್ರ ಅಲ್ಲ, ನೀವು ಕೇಕ್ನ ರೆಡಿ ಮಾಡಾದ್ಮೇಲೆ ಅಥವಾ ಚಾಕ್ಲೇಟ್ಸ್ ಅದು ಇದು ಅಂತ ಹೇಳಿ ಯಾರಿಗಾರು ಗಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂತಹ ಕಂಪ್ಲೀಟ್ ಪ್ಯಾಕೇಜಿಂಗ್ ಐಟಮ್ಸ್ ಏನಿದೆ ಅದೆಲ್ಲವೂ ಕೂಡ ಸಿಗತ್ತೆ. ಸೊ ಇವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಡೀತಾ ಇರುವಂತಹ ಈ ಬೇಕರ್ಸ್ ಫೇರ್ಗೆ ಬಂದೋಯ್ತು ಅಂತ ಹೇಳಿದ್ರೆ. ಇದೇ ರೀತಿ ಬೇರೆ ಬೇರೆ ಪ್ಯಾಕಿಂಗ್ ಐಟಮ್ಸ್ ಕೂಡ ಸಿಗತ್ತೆ. ಹೋಲ್ಸೇಲ್ ಆಗು ತಗೋಬಹುದು ಅಥವಾ ನಿಮ್ಗೆ ಏನ್ ಬೇಕು, ನೀವು ಬೇಕರ್ಸ್ ಯಾವ ರೀತಿ ನಡೆಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದೆಲ್ಲವೂ ಕೂಡ. ಸ್ವೀಟ್ ಬಾಕ್ಸಸ್ ಆಗಿರಬಹುದು ಅಥವಾ ಕೇಕ್ನ ಪ್ಯಾಕ್ ಮಾಡುವಂತಹ ಬಾಕ್ಸಸ್ ಆಗಿರಬಹುದು ಎಲ್ಲವೂ. ಇಲ್ಲಿ ನಿಮಗೆ ಕಾಫಿ ಮೇಕರ್ಸ್ ಏನಿದೆ ಅದೆಲ್ಲವೂ ಕೂಡ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನೀವು ಒಂದ್ಸತಿ ಬೇಕರ್ಸ್ ಫೇರ್ಗೆ ಎಂಟ್ರಿ ಕೊಟ್ಟು ಹೋಗ್ಬೋದು. ಸೊ ಮತ್ತೊಂದು ಸ್ಟಾಲಿಗೆ ಬಂದಿದ್ದೀವಿ. ಇಲ್ಲಿ ಕಂಪ್ಲೀಟ್ ಆಗಿ ಕಾರ್ಟ್ಗಳೇ ಕಾಣಿಸ್ತಾ ಇದೆ, ಬಟ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಸೊ ಏನೇನಕ್ಕೆ ಯೂಸ್ ಆಗುತ್ತೆ ಕಾರ್ಟ್ಗಳು, ಯಾವ್ಯಾವ ತರ ಇದೆ, ಏನೇನೆಲ್ಲ ಅದರಿಂದ ಬೆನಿಫಿಟ್ಸ್ ಇದೆ, ಫೆಸಿಲಿಟೀಸ್ ಏನಿದೆ, ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಪವಿತ್ರ ಅಂತ.
ಓಕೆ, ಇದೇನ್ ಕಾರ್ಟ್ ಮ್ಯಾಮ್?
ಇದು ಚಾಟ್ಸ್ counter ma'am.
Chaats.
Chaats ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಚಾಟ್ಸ್ ಮಾಡ್ಬೋದು.
Okay,
ಕೋಲ್ಡ್ ಚಾಟ್ಸ್ ಇದೆ, ಹಾಟ್ ಚಾಟ್ಸ್ ಇದೆ, ಡೆಲ್ಲಿ ಚಾಟ್ಸ್, ಆ ತರ ಕೋಲ್ಡ್ ಚಾಟ್ಸ್ ಎಲ್ಲ ಬರುತ್ತೆ.
ಅಂದ್ರೆ ಎಲ್ಲಾ ಫೆಸಿಲಿಟೀಸ್ ಇದೆಯಾ?
ಎಲ್ಲ ಫೆಸಿಲಿಟೀಸ್ ಇದೆ. ಇಲ್ಲಿ ಕೆಳಗಡೆ ಸ್ಟೋರೇಜ್ ಇದೆ, ಮತ್ತೆ ಬರ್ನರ್ ಕನೆಕ್ಷನ್ ಬರುತ್ತೆ.
ಹಾ.
ಕೋಲ್ಡ್ ಚಾಟ್ಸ್ ಇದ್ರೆ ಕಂಪ್ರೆಸ್ ಇದು ಕೋಲ್ಡ್ ಫೆಸಿಲಿಟೀಸ್ ಇರುತ್ತೆ.
ಓಕೆ, ಇದು?
ಇದು kulfi counter ma'am.
Okay, fine. Ice ಕ್ರೀಮ್ಗ?
ಇದು ಸ್ಟೋರೇಜ್. ನಾವು ಕುಲ್ಫಿ ಮೋಲ್ಡ್ ಮಾಡಿ ಇದ್ರೊಳಗಡೆ ಇಟ್ಬಿಟ್ಟು ಅದನ್ನ ತೆಗೆದು ಇಟ್ಟರೆ ಬರೋರ್ಗೆ ಹಂಗೆ ಕೊಡ್ಬೋದು.
ಓಕೆ. ಹಾ.
ಅದೆಲ್ಲ ಟಾಪಿಂಗ್ಸ್.
ಓಕೆ, ಟಾಪಿಂಗ್ಸಿಗೋಸ್ಕರ ಸ್ಪೆಷಲ್ ಎಲ್ಲದಕ್ಕೂ ಒಂದೊಂದೇ ಒಂದೊಂದು ಸಪ್ರೇಟ್ ಸಪ್ರೇಟ್ ಇದೆ.
ಹೌದೌದು.
ಓಕೆ, ಇದು ಬಂದು?
ಇದು ದೋಸಾ ಕೌಂಟರ್. ದೋಸಾ ಕಮ್ ಆಪಮ್ ಇದೆ. ಆಪಮ್ ಮಾಡ್ಕೊಳ್ಬೋದು, ಇಡ್ಲಿ ಮಾಡ್ಕೊಳ್ಬೋದು.
ಹ್ಮ್
ಕನ್ವೀನಿಯಂಟ್. ಕೇರಳದವ್ರು ಅಂದ್ರೆ ಆ ದೋಸಾ ಕಮ್ ಆಪಮ್ ಮಾಡ್ತಾರೆ. ಆ ತರ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಇದು ಏನ್ ಟೋಯಿಂಗ್ ಆಪ್ಷನ್? ಬೇರೆ ವೆಹಿಕಲ್ ಇಂದ ಟೋ ಮಾಡ್ಬೇಕು?
ಇಲ್ಲ, ಇದು ಸೆಮಿ ಟೋವಿಂಗ್ ಆಪ್ಷನ್ ಇಲ್ಲ. ಇದು ಸೆಮಿ ಔಟ್ಡೋರ್ ಮೂವೇಬಲ್, ನಾವು ಪುಷ್ ಮಾಡೋ ತರ.
ಓಕೆ, ನಾವು ಪುಷ್ ಮಾಡಿ ತಗೊಂಡ್ ಹೋಗ್ಬೋದು.
ಹೌದು, ಟೋವೇಬಲ್ ಇಲ್ಲ.
ಫೈನ್. ಏನ್ ಕಾಸ್ಟ್ ಆಗತ್ತೆ ಇದೆಲ್ಲ?
ನೋಡಿ, ಇವಾಗ ಇದು ಬಂದು 2,28,000 ಆಗುತ್ತೆ.
ಓಕೆ,
ಅದು ಬಂದು 1,88,000 ಆಗುತ್ತೆ.
ಚಾಟ್ಸ್ದು.
ಹಾ, ಚಾಟ್ಸ್ 1,88,000 ಆಗುತ್ತೆ.
ಓಕೆ,
ಹಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ.
ಮ್ಯಾನುಫ್ಯಾಕ್ಚರರ್ ನೀವು ಇಲ್ಲಿಯನ್ನೇ
ಹಾ, ನಾವು ಮ್ಯಾನುಫ್ಯಾಕ್ಚರ್.
ಹೌದು, ನಮ್ದು Manufacture Bommanahalli Begur road ನಾವು.
Bangalore? Okay, fine. ಇದೇನೋ ಡಿಫ್ರೆಂಟ್ ಆಗಿದೆ.
ಇದು ಬಂದು ಕಾಫಿ ಕೌಂಟರ್ ಮ್ಯಾಮ್, filter coffee.
ಓಕೆ, ಕಾಫಿಗಷ್ಟೇ.
ಹಾ, ಕಾಫಿ ಅಂಡ್ ಟೀ ಯೂಸ್ ಮಾಡ್ಬೋದು.
ಓಕೆ, ಮತ್ತೆ ಇದೇನಿದು?
ಇದು ಬಂದು ಗ್ಲಾಸಸ್ ನಾವು ವಾಶ್ ಮಾಡೋದೆಲ್ಲ ಇಲ್ಲಿ ವಾಟರ್ ಇಲ್ಲಿ ಕಲೆಕ್ಟ್ ಆಗುತ್ತೆ. ಇಲ್ಲಿ ಸಪ್ರೇಟ್ ಸ್ಟೋರೇಜ್ ಇರುತ್ತೆ ವಾಟರ್ ಕಲೆಕ್ಷನ್ಗೆ.
ಹಾ ಹಾ
ಅದು ವಾಟರ್ ಕಲೆಕ್ಟ್ ಆಗುತ್ತೆ. ಸೊ ನಾವು ಅದನ್ನ ಅಷ್ಟೇ ಡಿಸ್ಪೋಸ್ ಮಾಡ್ತೀವಿ.
ಓಕೆ, ಮಲ್ಟಿಪರ್ಪಸ್ ಏನೋ ಬೇಕು ಅಂತ ನೋಡ್ತಿರ್ತಾರೆ ಜನ, ಅವಾಗ ಕಸ್ಟಮೈಸ್ ಮಾಡ್ಕೊಡ್ತೀರಾ? ಯಾವ ತರ ಬೇಕು?
ಕಸ್ಟಮೈಸ್ ಮಾಡ್ಬೋದು. ಅದಕ್ಕೆ ತುಂಬಾ ವೆರೈಟಿ ಮಲ್ಟಿಪರ್ಪಸ್ ಮಾಡಕ್ ಆಗೋದಿಲ್ಲ. ಇವಾಗ tea and coffee chaats, coffee and chaats ಅಂತ ಇದ್ರೆ ಆ ತರ ಕಸ್ಟಮೈಸ್ ಮಾಡ್ಬೋದು.
ಓಕೆ, ಫೈನ್. ಇಲ್ಲಿರೋದು?
ಇದು ಬಂದು ಐಸ್ ಕ್ರೀಮ್ ಕೌಂಟರ್.
ಓಕೆ, ಅದು ಕುಲ್ಫಿ, ಇದು ಐಸ್ ಕ್ರೀಮ್.
ಹಾ, ಅದು ಕುಲ್ಫಿ, ಇದು ಐಸ್ ಕ್ರೀಮ್.
ಓಕೆ ಓಕೆ, ಏನ್ ಸ್ಟೋರೇಜ್ ಹಿಡಿಯುತ್ತೆ, ಎಷ್ಟು ಹಿಡಿಯುತ್ತೆ ಇದು ಮ್ಯಾಕ್ಸ್?
ಮ್ಯಾಮ್, ಅದು ಸ್ಟೋರೇಜ್ ಕೆಪಾಸಿಟಿನೂ ಕಸ್ಟಮೈಸ್ ಮಾಡ್ಬೋದು ನಾವು.
ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಸ್ಕೋಬಹುದು.
2 ಲೀಟರ್, 3 ಲೀಟರ್ ಆ ತರ ಮಾಡ್ಬೋದು ನಾವು.
ಓಕೆ, ಫೈನ್. ಇದೆಲ್ಲವೂ ಒಂದೊಂದು ಒಂದೊಂದು ಕಾಸ್ಟ್ ಅಲ್ಲಿ ಇದೆ.
ಹೌದು, ಒಂದೊಂದು ಒಂದೊಂದು. ಇದು ಅಗೇನ್ ಚಾಟ್ಸ್ ಕೌಂಟರ್.
ಇದು ಓಕೆ,
ಇದು ಪಾನಿಪುರಿ ಮಾಡ್ಬೋದು.
ಈ ಲೈಟಿಂಗ್ ಎಲ್ಲ ಎಕ್ಸ್ಟ್ರಾ, ಅದು ನಮಗ್ ಬೇಕು ಅಂದ್ರೆ ಈ ತರ ಕಸ್ಟಮೈಸ್ ಮಾಡ್ಕೋಬಹುದಾ?
ಹಾ, ಮಾಡ್ಬೋದು.
ಇಲ್ಲಿ ಮಾಡಿ.
ಬಟ್ ಇದೆಲ್ಲ ಟ್ರೆಂಡ್ ಆಗಿದೆ ಇವಾಗ, ಹೊಸ ಟ್ರೆಂಡ್ ಇದು. ಆಕ್ಚುಲಿ ಇದು ಕಾಟೆ ಬಂದು ನಾವು ಹೊಸದಾಗೆ ನಾವು ಕಂಡು ಹಿಡ್ದಿರೋದು ಇದು.
ಓಕೆ
ಇದು ಎಲ್ಲೂ ಆಚೆ ಕಡೆ ಮಾಡಿಲ್ಲ, ನಾವೇ ಫಸ್ಟ್ ಮಾಡಿ ನಮ್ನ ನೋಡ್ಕೊಂಡು ಮಾಡೋರು ಜಾಸ್ತಿ ಜನ ಇದ್ದಾರೆ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಇದೆಲ್ಲ ಮಾಡೋದು ನಮ್ದು ಆಲ್ಮೋಸ್ಟ್ ಕಂಪನಿ ಒಂದು 20 ಇಯರ್ಸ್ ಇಂದ ಇದೆ. ನಾವು actually basically kitchen equipments, bakery display counters manufacture ಮಾಡೋದು.
ಹ್ಮ್ ಹ್ಮ್ ಬೇಕರಿ ಡಿಸ್ಪ್ಲೇ ಕೌಂಟರ್ಸ್ ಮತ್ತೆ ಕಿಚನ್ ಎಕ್ವಿಪ್ಮೆಂಟ್ಸ್ ಜೊತೆಗೆ ಇವಾಗ ಕಾರ್ಟ್ ಎಕ್ಸ್ಟ್ರಾ ಜಾಯಿನ್ ಆಗಿದೆ.
ಇದೆಲ್ಲ ನಾವು ಹೊಸದಾಗಿ ಇವಾಗ ಮಾಡ್ತಿರೋದು. ಕಿಚನ್ ಎಕ್ವಿಪ್ಮೆಂಟ್ಸ್, ಹೌದು, ಕಮರ್ಷಿಯಲ್. ಇದು
ಓಕೆ, ಇದು
ಇದು ಬಂದು sandwich counter, ಕಂಪ್ಲೀಟ್ ಸ್ಯಾಂಡ್ವಿಚ್.
okay, complete sandwich ಮಾತ್ರನೇ.
ಇದು ಬಂದು ಕೋಲ್ಡ್ ಸ್ಟೋರೇಜ್ ಇರುತ್ತೆ.
ಓಕೆ,
ಅದು ಫ್ರೈಯರ್.
ಹಾ, ಓಕೆ ಓಕೆ, ಫ್ರೈಯರ್ಸ್ ಎಲ್ಲ ಇದೆ.
ಫ್ರೈಯರ್ ಅಲ್ಲಿ ಸ್ಯಾಂಡ್ವಿಚ್ ಮಾಡ್ಬೋದು. ಕೋಲ್ಡ್ ಸ್ಯಾಂಡ್ವಿಚ್ಗೆ ಇಲ್ಲಿ ಕೋಲ್ಡ್ ಫೆಸಿಲಿಟಿ ಇರುತ್ತೆ ಕೆಳಗಡೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಬಂದು ಫ್ರೈಯರ್ಸ್, ಇದು ಬಂದು ಸ್ಟೋರೇಜ್ ಇದೆ.
ಓಕೆ, ಫೈನ್. ಓಕೆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಕಾಸ್ಟ್ ಅಲ್ಲಿ ಇದೆ.
ಹೌದೌದು
ನಮಗೆ ಬೇಕಾಗಿದ್ದ ತರ ಕಸ್ಟಮೈಸ್ ಮಾಡ್ಕೋಬಹುದು. ಎಷ್ಟು ದಿನ ಬೇಕಾಗುತ್ತೆ ನಿಮ್ಗೊಂದು ಆರ್ಡರ್ ಕೊಟ್ಟು?
ಹೌದು, ಕಸ್ಟಮರ್ ನಮ್ಗೆ ಒಂದು ಮ್ಯಾಕ್ಸಿಮಮ್ 15 to 20 days ಬೇಕಾಗುತ್ತೆ.
20 ಡೇಸ್ ಅಲ್ಲಿ ನಮಗೆ ರೆಡಿಯಾಗಿ ಕಾರ್ಟ್ ಸಿಗುತ್ತೆ.
ಹೌದು, ಇದು ರೆಡಿ ಹಿಂಗೆ ಅಸೆಂಬಲ್ ಹೆಂಗಿದೆ ಹಂಗೆ ನಿಮ್ಗೆ ಡೆಲಿವರಿ ಸಿಗುತ್ತೆ.
ಫೈನ್. ಓಕೆ, ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು? ಆನ್ಲೈನ್ ಅಲ್ಲಿ ಸಿಗತ್ತಾ?
ನಮ್ದು ಕಾಂಟ್ಯಾಕ್ಟ್ ನಂಬರ್ ಆನ್ಲೈನ್ ಅಲ್ಲಿ ಇದೆ, ಗೂಗಲ್ ಸರ್ಚ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ನಲ್ಲಿ ಇದೀವಿ, ಸರ್ಚ್ ಮಾಡ್ಬೋದು.
ಹಾ ಹಾ, ಏನಂತ ಹೆಸರಿದೆ?
ನಮ್ಮ company Expenda Metal Crafts, Expenda Metal Crafts Bommanahalli ಅಂತ ಹಾಕಿದ್ರೆ ನಮ್ದು ಡೀಟೇಲ್ಸ್ ಸಿಗುತ್ತೆ.
Okay, fine, thank you. Okay, thank you.